ಎಲ್ರಿಗೂ ನಮಸ್ಕಾರ. Halsangi five eight six two zero seven, Halsangi five eight six two zero seven. ಪೂರ್ವದಲ್ಲಿ ಹುಟ್ಟೋ ಪೂರ್ವದಲ್ಲಿ ಹುಟ್ಟುವವ ಪಶ್ಚಿಮದಲ್ಲಿ ಮುಳುಗ್ತಾನಂತ, ಪಶ್ಚಿಮದಲ್ಲಿ ಹುಟ್ ಮುಳುಗುವವ ಪೂರ್ವದಲ್ಲಿ ಹುಟ್ಟುತ್ತಾನಂತ. ಸೂರ್ಯ ಮುಳುಗುವ ಸೂರ್ಯ ಏನೋ ಮುಳುಗುವ ಮುಳುಗ್ತಾನ ಹುಡ್ತಾನ ಅಂತ ಶೇ ಶಾಣ್ಯಾರು ಹೇಳಿದ ನೆಪ್ಪು. ನಮ್ಮ ಸೈನ್ಸ್ ಮಾಸ್ಟರ್ಗೆ ಬುದ್ಧಿನೇ ಇಲ್ಲ. ಇನ್ನು ಸೂರ್ಯ ಉದಯಿಸುವ, ಹೂ ಅರಳುವ ನೋಡುವ ಭಾಗ್ಯವೇ ಇಲ್ಲದಿರುವಾಗ ಅವಸರಕ್ಕೆ ಹುಟ್ಟಿದ ಬಸವನ ಹುಳುವಿನಂಗ. ಮೊಬೈಲ್ ಬಿಟ್ಟು ಬೇರೆ ಏನೂ ನೋಡಲ ನೋಡದೇ ಇರುವಾಗ ಎಲ್ಲಿ ಮಕ್ಕಳು, ಎಲ್ಲಿ ಸಂಸಾರ, ಇನ್ನು ಈ ಕವನ ಜೀವನ. ತಟ್ಟಂತ ಬರೆದುಕೊಡುವ ರಸೀದಿಯಲ್ಲ ಕವಿತೆ. ಈ ಕಣ್ಣುಗಳಿಗೆ ಸದಾ ನೀರಡಿಕೆ, ನೀರಡಿಕೆ ಕಣ್ಣುಗಳನ್ನು ಹೊತ್ತ ರೈಲು. ವ್ಯಾಕರಣ ವೃಕ್ಷದಲ್ಲಿರುವ ಬೆಂಕಿಯ ಸೇಬು ಸಂಪುಟ ಒಂದು, ಬಿಸಿಲು ಹೂಗಳು ಸಂಪುಟ ಎರಡು, ಬಿಸಿಲು ಬೆಳದಿಂಗಳು ಸಂಪುಟ ಮೂರು, ಬಿಸಿಲು ನೊರೆಯ ತೆರೆ ಸಂಪುಟ ನಾಲ್ಕು, ಬಿಸಿಲಿನ ಅರಮನೆಯ ನಿತ್ಯ ಮಲ್ಲಿಗೆ. ಟುಸ್ ಪುಸ್ ಪಟಾಕಿ, ಪುಕ್ಷಟಿ ಡೌಲಿ, ನಿಜ ಹೆಸರು ಹೇಳಲಾಗದ ಪುಕಲ ಪುಂಗಿ ಪುಕ್ಕ. ಈ ಗರ್ಭಗುಡಿಗೆ ಬಾಗಿಲುಗಳೇ ಇಲ್ಲ. ನೆಟ್ವರ್ಕ್ ಮೊದಲು ಬರೋದೇ ಇಲ್ಲ. ಧ್ವನಿಗೆ ಪ್ರತಿಧ್ವನಿ, ಕಣ್ತುಂಬ ಕತ್ತಲೆ, ಮುಟ್ಟಿ ಮುಟ್ಟಿ ನೋಡಿದ್ರು ಕತ್ತಲೆ. ಲೇ ಕವಿಯೇ, ಸ್ವಾಮಿ ಸ್ವಾಮಿ ಸ್ವಾಮಿ, ಈಗ ನೋಡ್ರಿ, ಇಲ್ಲಿಯೇ ಇಲ್ಲಿಯೇ, ನಾನು ಸುಳ್ಳು ಹೇಳೋದಿಲ್ಲ, ಪ್ರಾಣ ಇಲ್ಲಿಯೇ ಕಣ್ಣಲ್ಲಿ ಹೋಯ್ತ್ರಿ. ಪಾಪ ಇದ್ದೊಬ್ಬ ಅಕ್ಕ ಮತಿಭ್ರಮಣೆಯಿಂದಾಗಿ ಲಗ್ನವಾಗದೆ ಓಡಿ ಹೋಗಿದ್ದು, ಅವಳನ್ನ ನೋಡೋಣ ಅಂತ ಫೋಟೋ ತೆಗೆದ್ರ ಕಣ್ಣು ಮುಂದೆ ಅವ್ವ. ಇದ್ದೊಬ್ಬ ತಂದೆ ಸಡನ್ ಸಡನ್ನಾಗಿ ಕಾಣೆಯಾದದ್ದು ಯಾಕೆ? ನಿಜ ಸತ್ಯ ಯಾವುದು ನನಗೆ ಗೊತ್ತಿಲ್ಲ. ನಾಟಕದಲ್ಲಿ ಬಣ್ಣ ಹಚ್ಚದೆ ದೇವಕನ್ಯೆಯ ಪಾತ್ರಕ್ಕೆ ಜೀವ ತುಂಬುವ ನಟಿಸುವ ಕೋಮಲ ಬಿಳಿ ಬುತ್ತಿ ಪಡೆದಂತ ಅಜ್ಜ. ಅಬ್ಬಬ್ಬಬ್ಬಬ್ಬಬ್ಬಾ, ಎಂಥ ಬಣ್ಣ, ಹಳೆಯೂ ಕಣ್ಣ. ಮರುಭೂಮಿಯ ಒಂಟಿ ಖಜೂರದ ಗಿಡ, ಮಲೆನಾಡಿನ ಕಾಡು ಕಡಲು, ಬಯಲು ಸೀಮೆಯ ಬಯಲು, ಬಿಸಿಲು ಕಿರಣ ಪೋಸಿ ಜವಾರಿ ರೊಟ್ಟಿ ಕರಿಮಾರಿ. ಕ್ಷಮಿಸಿ ಕ್ಷಮಿಸಿ ಸ್ವಾಮಿ, ಊಟದ ವಿಷಯ ಬೇಡಪ್ಪ. ಪರಮಾತ್ಮ ಶಿವ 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 ಶಿವ, ಯಪ್ಪ ತಂದೆ ನಿನ್ನ ಪ್ರಸಾದದಲ್ಲೂ ಶಿವ ಶಿವ ಶಿವ, ಶಾಂತಂ ಪಾಪಂ ಶಾಂತಂ ಪಾಪಂ. ಅದು ಅಲ್ಲದೆ ಏನೋ ಸ್ವರ್ಗದ ಬಾಗಿಲು ಬಡಿಯೋಕೆ ಬೇಕಂತ ಯಾವುದೋ ಒಂದು ಭಾಷೆ, ಸರ್ಕಾರಿ ಸಾಲಿ ನಲಿಕಲಿ ರಗಸದ ಸಾಕು ಮಾಡಪ್ಪ ನಿನ್ನ ಪುರಾಣ. ನನ್ನ ನೂರೇ ನನಗೆ ಸ್ವರ್ಗ, ನನ್ನ ಖಾಯಂ ವಿಳಾಸ ಈ ಕವನದ ಶೀರ್ಷಿಕೆ.
ನನ್ನ ಸಂಪರ್ಕಿಸಬೇಕಾದ ವಿಳಾಸ ಈ ಪ್ಯಾರಾದ ಮೊದಲ ಸಾಲು. ದೂರವಾಣಿ ಸಂಖ್ಯೆ ಬೇಕಾ? ಈ ಕವನದ ಕೊನೆ ಸಾಲು. ಅವ್ವ ಕವನ ಗಿವನ ಸಾಕ್ ಮಗ, ಬಾವುಂಡು ಮಕ್ಕ. ಡಾಮ್ ಡೂಸ್ ಪುಸ್ ಕೊಯ್ ಕೊಟಾರ್ ಟಿಸ್ ಪುಸ್ ಪಟಾರ್. ನಿದ್ದೆವೋ ನಿದ್ದೆ, ಹಸಿವಾದ್ರೆ ಎಬ್ಬಿಸ್ದೆ ಸಾಕು ಮಲ್ಕೋ ಕಣ ಮಗ, ಹಸಿವೆ ನಿನ್ನ ಎಬ್ಬಿಸ್ತವ. ಮತ್ತಿನ್ ಕವನ ಬರಿತಾನಂತ. ನೆರಳು ಕೊಡದ ಮರದ ಕೆಳಗೆ ಎಷ್ಟೊತ್ತು ನಿಲ್ಲುವುದು ಗೆಳೆಯ? ಆ ಬೀದಿ ಹೆಂಗಸರನ್ನು ನೋಡು, ಹಸಿದ ಹಸಿಗೂಸಿಗೆ ಹಸಿವನ್ನು ತುತ್ತು ನೀಡುತ್ತಾರೆ. ಅರಮನೆಯ ಮೂಕ ಗೋಡೆಗೆ ತೈಲ ವರ್ಣದ ಛಾಯಾಪುಟವೊಂದು ತೂಗ ಹಾಕಲಾಗಿ ಅಪರಿಚಿತ ವೃಕ್ಷಗಳ ಕಾಡಿನಲ್ಲಿ ಪಾರ್ಥೆನಂ ಗಿಡ ನೆಟ್ಟು ಸಂಭ್ರಮಿಸುವರ ಕಣ್ಕಟ್ಟು ಇಲ್ಲಿ ಸಿಲುಬೆಗೇರಿದ ಮೇಲೆ ಮೊಳಕಾಲೂರಿ ಕುಳಿತರೇನು ಬಂತು. ಬಸಿರು ತೊಟ್ಟಲೆ ಕಾಣದೆ ಲೋಕವೇ ಬಿಕ್ಕಳಿಸುವಾಗ ಹೆಣದ ಕೋಲಿಯಿಂದ ಯಾವ ಫಲ ನಿರೀಕ್ಷಿಸಬಹುದು? ನೀನೇ ಹೇಳು ಗೆಳೆಯ, ಎದೆ ಹಾಲಿಗೆ ದರ ನಿಗದಿ ಮಾಡಿರುವ ಈ ಲೋಕದಲ್ಲಿ ಯಾರಾದರೂ ಹಸಿದ ಹಸಿಗೂಸಿಗೆ ಎಲೆ ಮೊಲೆ ಉಣಿಸಬಹುದೇ? ಓಯ್ ಸಾಕ್ ಮಕ್ಕ, ಒಂಬತ್ತರಿಂದ ಸೊನ್ನೆ ಎಣಿಸ್ತೀನಿ. ಒಂಬತ್ತು ಎಂಟು ಏಳು ಆರು ಐದು ನಾಲ್ಕು ಮೂರು ಎರಡು ಒಂದು ಸೊನ್ನೆ. Thank you.